Hi, welcome to daily cooking blog. ಇವತ್ತಿನ ಬ್ಲಾಗ್ ಒಳಗ್ರಿ ನಾ ಬಟಾಟೊ ಪಲ್ಯ ಮತ್ತು ಉಸಾಳ ಪುರಿ ಮಾಡತ್ತೀನಿ ರೀ. ಇದನ್ನ ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದಲು ನಾನು ಉಸಾಳು ಮಾಡಾಕಂತ ಉಸಾಳು ತೊಗೊಂಡೇನ್ರಿ. ಬಟಾಟಿ, ಆಮೇಲೆ ಉಳ್ಳಾಗಡ್ಡಿ, ಟಮಾಟಿ, ಶೇಂಗಾ ಎಲ್ಲ ತೊಗೊಂಡೇನ್ರಿ. ಮೊದ್ಲಿಗೆ ನಾನು ಹಿಟ್ಟು ಕಲಸ್ಕೊತೀನಿ ರೀ, ಪುರಿ ಹಿಟ್ಟು. ಅದಕ್ಕೆ ಒಂದು ಬಟ್ಲ ಆಗೋಷ್ಟು ಮೈದಾ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಚಿರೋಟಿ ರವೆ ಹಾಕೊಂಡಿನಿ ರೀ, ಸ್ವಲ್ಪ ತುಪ್ಪ ಹಾಕೊಂಡಿನಿ ರೀ, ಮತ್ತು ಸ್ವಲ್ಪ ಅಜ್ವಾಯಿನ್ ಹಾಕೊಂಡಿನಿ. ಇಷ್ಟೆಲ್ಲ ಹಾಕಿ ನೀಟಾಗಿ ಕಲಸ್ಕೋಬೇಕ್ರಿ. ಚಪಾತಿ ಹಿಟ್ಟಿನ ಹದಕ್ಕೆ ಬರ್ಬೇಕು ನೋಡ್ರಿ. ಈ ಥರ ಕಲ್ಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸೈಡಿಗೆ ಎತ್ತಿಡ್ಬೇಕ್ರಿ. ಈ ಥರ ಕಲ್ಸ್ಕೊಂಡು ಸೈಡಿಗೆ ಎತ್ತಿಟ್ಕೋಬೇಕು ನೋಡ್ರಿ. ಇಷ್ಟು ಸಾಫ್ಟಾಗಿ ಇರ್ಬೇಕ್ರಿ ಅದು ಪುರಿ ಹಿಟ್ಟು. ಈಗ ನಾ ಎತ್ತಿ ಸೈಡಿಗೆ ಇಡ್ತೀನಿ ರೀ. ಈ ಕಡೆ ಬಟಾಟೊ ಪಲ್ಯ ಮಾಡಕ್ಕೆ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ಸ್ವಲ್ಪ ಸಾಸ್ವೆ, ಜೀರಿಗೆ, ಆಮೇಲೆ ಒಂದು ಒಂದು ಈರುಳ್ಳಿ ಹಾಕೋದು. ಒಂದು ಈರುಳ್ಳಿ ಐತ್ರಿ ಇದು, ಅಂದ್ರೆ ಒಂದು ಉಳ್ಳಾಗಡ್ಡಿ ರೀ. ಆಮೇಲೆ ಸ್ವಲ್ಪ ಕರಿಬೇವಿನ ಎಲೆ ಮತ್ತು ಬಟಾಟಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನಾನು ನೀರೊಳಗೆ ಹಾಕಿಟ್ಟೀನಿ ರೀ, ಯಾಕಂದ್ರೆ ಕರ್ಗಾಗ್ತಾವ್ರಿ ಹಾಗೆ ಕೊಯ್ದಿಟ್ರೆ. ಹಂಗಂತೇಳಿ ನಾನು ನೀರಾಗ ಹಾಕಿಟ್ಟೀನಿ ರೀ. ಸ್ವಲ್ಪ ಇದು ಅಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಸಣ್ಣಾಗಿ ಕುದಿಬೇಕ್ರಿ, ಅದಕ್ಕಂತೇಳಿ ನಾ ಮುಚ್ಚಿಟ್ಟೀನಿ ರೀ ಇದನ್ನ. ಈಗ ಮಿಕ್ಸರ್ಕ್ರಿ ನಾ ಶೇಂಗಾ ಹಾಕೊಳತ್ತೀನಿ ನೋಡ್ರಿ. ಒಂದು ಕಪ್ ಆಗೋಷ್ಟು ಶೇಂಗಾ ಅದಾವ್ರಿ. ಈ ಮಿಕ್ಸಿ ಜಾರ್ ಒಳಗೆ ನಾ ರುಬ್ಕೊಂಡ್ ಬಂದೀನಿ ರೀ. ಈಗ ಮಸಾಲ ಹಾಕೊಂಡೀನಿ. ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಜೀರಾ ಪುಡಿ, ಅರಿಶಿನ ಮತ್ತು ಸ್ವಲ್ಪ ರೀ ಕೊಬ್ಬರಿ ಹಾಕ್ಕೊಂಡೀನಿ ರೀ. ಆಮೇಲೆ ಇದು ಶೇಂಗಾ ಜಜ್ಜಿಟ್ಕೊಂಡಲ್ರಿ, ಅದನ್ನು ಹಾಕೊಂಡೀನಿ ರೀ. ಸ್ವಲ್ಪ ಕೊತ್ತಂಬರಿ ಹಾಕೊಂಡು ನೀಟಾಗಿ ಈ ಥರ ಕಲ್ಸ್ಕೊಬೇಕ್ರಿ. ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಮಸಾಲೆ ಎಲ್ಲ ಬೇಯ್ಬೇಕ್ರಿ. ಬೇಯೋಣ ಅವಾಗ ಒಂದು ಗ್ಲಾಸ್ ಆಗೋಷ್ಟು ನಾನು ನೀರು ಹಾಕೊಂಡಿ. ನಮ್ಗೆ ಸಾಂಬಾರು ಎಷ್ಟು ಬೇಕು ಅಂದ್ರೆ ಸಾಂಬಾರು ಅನ್ನೋಕ್ಕಿಂತ ಇದು ಗ್ರೇವಿ ಐತ್ರಿ, ಬಟಾಟೆ ಗ್ರೇವಿ. ಪುರಿ ಕೂಡ ತಿನ್ನಕ ಚಲೋ ಆಗ್ತೈತ್ರಿ. ನಾನು ಇದೇ ಮಾಡ್ತೀನಿ ರೀ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ನಮ್ದು ಇದು ಐತ್ರಿ. ಹಂಗಂತೆ ಅದೇ ತೋರಿಸ್ಬೇಕಂತ ತೋರ್ಸಾತೀನಿ ರೀ ನಾ. ಇದು ಸೈಡಿಗೆ ಎತ್ತಿ ಇಟ್ಕೋತೀನಿ ರೀ. ಈಗ ಉಸಾಳು ಹೆಂಗೆ ಮಾಡೋದಂತ ನೋಡುಮಂತ್ರಿ. ಒಂದು ಕಡೆ ಒಳಗೆ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ನಾ. ಆಮೇಲೆ ಸಾಸ್ವಿ, ಜೀರಿಗೆ ಹಾಕೋಬೇಕ್ರಿ. ಒಂದು ಉಳ್ಳಾಗಡ್ಡಿ ಹಾಕೋದೇನ್ರಿ, ಸ್ವಲ್ಪ ಕರಿಬೇವಿನ ಎಲೆ ರೀ. ಇವು ನೀಟಾಗಿ ಸ್ವಲ್ಪ ಬೇಯ್ಬೇಕ್ರಿ. ಸ್ವಲ್ಪ ಕೆಂಪಾದ್ರೆ ಸಾಕ್ರಿ. ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡೇನ್ರಿ. ಈಗ ಉಸಾಳು ಹಾಕೊಳತ್ತೀನಿ ನೋಡ್ರಿ. ತಿನ್ನಾಕು ಟೇಸ್ಟ್ ಇರ್ತೈತ್ರಿ, ಸಣ್ಣ ಹುಡುಗರಿಗೂ ಚಲೋ ಇರ್ತೈತಿ, ತಿನ್ನಿಸ್ಬೇಕ್ರಿ ಅವ್ರಿಗೆ. ಹಂಗಂತ ಹೇಳಿ ನಾ ಪುರಿ ಕೂಡ ಯಾವಾಗ್ಲೂ ಮನ್ಯಾಗ ಇದನ್ನೇ ಮಾಡ್ತೀನಿ ರೀ. ಈಗ ಇದು ರೆಡಿ ಆಗೈತ್ರಿ. ಭಾಳ ಸಿಂಪಲ್ ರೀ, ಜಾಸ್ತಿ ಮಸಾಲೆ ಏನು ಹಾಕ್ಲಾರ್ದೆ ಉಸಾಳು ರೆಡಿ ಆಗ್ತೈತ್ರಿ. ಈಗ ಪುರಿ ಹೆಂಗ್ ಮಾಡೋದಂತ ನೋಡೋಣ್ರಿ. ನಾ ಪುರಿ ಮಾಡ್ಕೊಳತ್ತೀನಿ ನೋಡ್ರಿ. ಈ ಥರ ಫಸ್ಟ್ ಉಂಡೆ ಮಾಡಿ ಇಟ್ಕೋಬೇಕ್ರಿ, ಅಂದ್ರೆ ಈಸಿ ಆಗ್ತೈತ್ರಿ, ಪಟ ಪಟ ಆಗತ್ರಿ ನಮ್ಗೆ. ನಾ ಮಾಡಿ ಇಟ್ಕೊಂಡೀನಿ. ಈ ಕಡೆ ಸ್ವಲ್ಪ ಎಣ್ಣೆ ಕಾಯಿಸ್ಕೊಳಕ್ ಇಟ್ಕೋಬೇಕು ನೋಡ್ರಿ. ಅಲ್ಲಿ ಎಣ್ಣೆ ಕಾಯಿ ಅಷ್ಟೊತ್ತಿಗೆ ನಾವು ಎಲ್ಲ ರೆಡಿ ಮಾಡ್ಕೋಬೇಕ್ರಿ ಪುರಿನ. ಮೊದ್ಲು ಹಿಟ್ಟೊಳಗೆ ಈ ಥರ ಅದ್ದಿ ಸೈಡಿಗೆ ಇಟ್ಕೋಬೇಕ್ರಿ, ಆಮೇಲೆ ಮಾಡ್ಕೋಬೇಕ್ರಿ.
ಈ ತರ ಚಪಾತಿಗೆ ಹೆಂಗ್ ನಾವು ಪದರ್ ಚಪಾತಿ ಮಾಡ್ತೇವಲ್ರಿ, ಅದೇ ತರ ಇದನ್ನು ಇದು ಮಾಡ್ಕೋಬೇಕ್ರಿ, ಫೋಲ್ಡ್ ಮಾಡ್ಕೋಬೇಕು. ಈ ತರ ಲಟ್ಟಾಸ್ಕೋಬೇಕ್ರಿ. ಭಾಳ ದೊಡ್ಡ ಮಾಡ್ಬಾರ್ದ್ರಿ, ಅಷ್ಟೇ ಮೀಡಿಯಮ್ ರೀ. ಈಗೆಲ್ಲ ಮಾಡಿಟ್ಕೊಂಡೇನ್ರಿ ನಾ ಎಣ್ಣೆ ಕರಿತೀನಿ ನೋಡ್ರಿ. ಇದು ಸಾಫ್ಟ್ ಇರ್ತೈತ್ರಿ ಮತ್ತು ಅಷ್ಟೇ ಉಬ್ಬಿ ಬರ್ತೈತ್ರಿ. ನೋಡ್ರಿ ಹೆಂಗ್ ಉಬ್ಬೈತ್ರಿ ಪುರಿ. ಹೋಟೆಲ್ದಾಗ ಹೆಂಗ್ ಇರ್ತೈತಲ್ರಿ, ಹಂಗೆ ನಾವು ಮನಿಯೊಳಗ್ನು ಮಾಡ್ಬೇಕ್ರಿ. ಸ್ವಲ್ಪ ಏನ್ರ ಟಿಪ್ಸ್ ಇರ್ತಾವಲ್ರಿ, ಅದನ್ನ ಸರಿಯಾದ ರೀತಿಯೊಳಗ್ ನಾವ್ ಮಾಡಿದ್ರೆ ಈ ತರ ಉಬ್ಬಿ ಬರ್ತವ ನೋಡ್ರಿ. ಅದೇ ತರ ನಾ ಇನ್ನ ಎರಡೆರಡು ಪುರಿ ಹಾಕೊಳತ್ತೀನಿ ರೀ, ಅಂದ್ರೆ ಜಲ್ದಿ ಆಗ್ತೈತ್ರಿ. ಹಂಗಂದು ಹಾಕೊಂಡೇನ್ರಿ. ನೋಡ್ರಿ ಯಾವ ತರ ಆಗುತ್ತೆ. ಈಗೆಲ್ಲ ರೆಡಿ ಆಗೈತ್ರಿ. ನಾ ಸರ್ವಿಂಗ್ ಪ್ಲೇಟ್ ಮಾಡ್ಕೋತೀನಿ ರೀ. ಇದು ಬಟಾಟೆ ಪಲ್ಯ ಕೂಡ ರೆಡಿ ಆಗೈತಿ ನೋಡ್ರಿ. ಈಗ ಇದು ಉಸಾಳು ಆಗೈತ್ರಿ, ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕೋತೀನಿ ರೀ. ನೋಡ್ರಿ, ರೆಡಿ ಆಗೈತ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ತರ ನನ್ನ ಚಾನೆಲ್ಗೆ ಸಪೋರ್ಟ್ ಕೂಡ ಮಾಡ್ರಿ.